ಈ ವೇದಿಕೆಗೆ ಬರೋಂದುಲ್ಲೇರಿ.
ಎಸ್ ಆರ್ ಏರು ಪಂಡ ನಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ
ಇವತ್ತಿಗೆ ನಾವು ಅದೆಷ್ಟೋ ಹುಲಿಗಳನ್ನ ಇಲ್ಲಿ ನೋಡಬಹುದು. ಆ ಹುಲಿಗಳೆಲ್ಲವೂ ಕೂಡ 20 ನಿಮಿಷಗಳ ಕಾಲ ಗರ್ಜನೆಯನ್ನ ವೇದಿಕೆಯಲ್ಲಿ ಮಾಡಿದ ನಂತರ ಅವರು ಮನುಷ್ಯರಾಗ್ತಾರೆ ವಾಪಸ್. ಆದ್ರೆ ಮನುಷ್ಯ ರೂಪದಲ್ಲಿ ಇದ್ದುಕೊಂಡು ಯಾವಾಗ ಬೇಕೋ ಆವಾಗ ಹುಲಿಯ ಹಾಗೆ ಗರ್ಜಿಸಿ, ಯಾವಾಗ ಬೇಕೋ ಅಲ್ಲಿ ಮನುಷ್ಯತ್ವವನ್ನು ಎತ್ತಿ ಹಿಡಿದು, ಅದು ಧರ್ಮ ಆಗಿರ್ಬೋದು, ನಮ್ಮ ಸಂಸ್ಕೃತಿ ಆಗಿರ್ಬೋದು, ನಮ್ಮ ಆಚಾರ ವಿಚಾರಗಳಾಗಿರ್ಬೋದು, ಅಥವಾ ನಮ್ಮ ಅಸ್ತಿತ್ವವಾಗಿರ್ಬೋದು, ಅದು ಯಾವತ್ತೂ ಕೂಡ ಸನಾತನದಲ್ಲಿ ಸೇರಿಕೊಂಡಿರುವಂತದ್ದು ಅಂತ ಹೇಳಿಕೊಂಡು ಇಡೀ ವಿಶ್ವಕ್ಕೆ ಸಾರಿದಂತಹ ನಮ್ಮ ಊರಿನ ಒಂದು ಹುಲಿಯನ್ನ ವೇದಿಕೆಗೆ ನಾವು ಸ್ವಾಗತಿಸ್ತಾ ಇದ್ದೇವೆ.
ಎಸ್, ಖಂಡಿತವಾಗ್ಲೂ ಆ ಹುಲಿಯ ಗರ್ಜನೆ ಇದ್ದಿದ್ದು ಒಂದೇ ಒಂದು ವಿಚಾರಕ್ಕಾಗಿ, ಅದು ಹಿಂದೂ ಧರ್ಮಕ್ಕಾಗಿ, ನಮ್ಮ ಧರ್ಮಕ್ಕಾಗಿ, ಧರ್ಮದ ಸಂಸ್ಥಾಪಕನಿಗಾಗಿ ಆ ಹುಲಿಯ ಗರ್ಜನೆಯನ್ನ ಕೊಟ್ಟಿರುವಂತಹ ಸನ್ಮಾನ್ಯ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕರ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಾವೆಲ್ಲ ಜೋರಾದ ಕೈ ಚಪ್ಪಾಳೆಯೊಂದಿಗೆ ಸನ್ಮಾನ್ಯ ಪ್ರಭಾಕರ್ ಭಟ್ ಜಿ ಅವರನ್ನ ಈ ಸುಂದರವಾದ ಪಿಲಿಗೊಬ್ಬು ಸೀಸನ್ 3 ವೇದಿಕೆಗೆ ಸ್ವಾಗತಿಸಿಕೊಳ್ಳೋದಕ್ಕೆ ಸಜ್ಜಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರುಷಗಳು ತುಂಬುತ್ತಿರುವಂತಹ ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೂಲಕ ಇಡೀ ಹಿಂದುತ್ವದ ಗರ್ಜನೆಯನ್ನ ಕರಾವಳಿ ಮಾತ್ರ ಅಲ್ಲದೆ ಇಡೀ ರಾಜ್ಯದಾದ್ಯಂತ ತೋರಿಸಿಕೊಳ್ಳುವುದಕ್ಕೆ, ಹಾಗೇನೆ ಸಾಕಷ್ಟು ಮಂದಿ ಶಿಕ್ಷಾರ್ಥಿಗಳಾಗಿ ಸಂಘದ ಶಿಕ್ಷಣವನ್ನ ಪಡೆಯುವುದಕ್ಕೆ ಕಾರಣಕರ್ತರಾಗಿರುವ ಸನ್ಮಾನ್ಯ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಜಿ ಅವರ ಆಗಮನವಾಗ್ತಾ ಇದೆ ಮಹಾಲಿಂಗೇಶ್ವರನ ಮಣ್ಣಿಗೆ, ಹಾಗೇನೆ ಪುತ್ತೂರಿನ ಪಿಲಿಗೊಬ್ಬು ಸೀಸನ್ 3ಕ್ಕೆ.
ನಮ್ಮ ಸಂಘಟನೆ ಹೆಸರು ವಿಜಯ ಸಾಮ್ರಾಟ್. ಈಗ ನಮ್ಮ ಜೊತೆಗೆ ಸೇರುವಂತಹ ವ್ಯಕ್ತಿಯ ಹೆಸರು ಹಿಂದೂ ಹೃದಯ ಸಾಮ್ರಾಟ್.
ವಿಜಯದ ಪತಾಕೆ. ಎಸ್, 100%.
ಹಾಗಾಗಿ ಎಲ್ಲಿ ಹಿಂದೂ ಹೃದಯ ಸಾಮ್ರಾಟ್ ಇಷ್ಟೊಂದು ಜೋರಾಗಿ ಗರ್ಜನೆಯನ್ನ ಮಾಡ್ತಾರೋ ಅಲ್ಲಿ ವಿಜಯ ಇದ್ದದ್ದೇ. ಆ ಇಡೀ ಒಂದು ಹಿಂದೂ ಧರ್ಮವೇ ಸಾಮ್ರಾಟರಾಗುವಂಥದ್ದು, ಯಾವುದೇ ಒಂದು ರೀತಿಯಾದಂತಹ ಸಂದೇಹವಿಲ್ಲ. ಇಲ್ಲಿ ಸೇರುವಂತಹ ಎಲ್ಲರ ಜೋರಾದ ಕೈಚಪ್ಪಾಳೆಯೊಂದಿಗೆ, ಅದರ ಜೊತೆಗೆ ನಮ್ಮ ಎಲ್ಲ ಗೌರವಗಳೊಂದಿಗೆ ವೇದಿಕೆಗೆ ಸ್ವಾಗತಿಸೋಣ ಹಿಂದೂ ಹೃದಯ ಸಾಮ್ರಾಟ್, ನಮ್ಮ ಧರ್ಮಕ್ಕಾಗಿ, ನಮ್ಮ ಅಸ್ತಿತ್ವಕ್ಕಾಗಿ ನಾನು ಎನ್ನುವುದು ಹಿಂದೂ, ಹಿಂದೂ ಎನ್ನುವುದು ನಾನು ಎಂದು ಹೇಳಿಕೊಟ್ಟಂತಹ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಇವರಿಗೆ ನಮ್ಮ ವಿಜಯ ಸಾಮ್ರಾಟ್ ಪುತ್ತೂರು, ಪುತ್ತೂರದ ಪಿಲಿಗೊಬ್ಬು ಸಹಜ ರೈ ಬಳಜ್ಜ ಹಾಗೆ ಇಡೀ ಅವರ ಸಮೂಹ, ಇಡೀ ಪುತ್ತೂರು ಮಾಡುವಂತಹ ಅತ್ಯಂತ ಗೌರವದ ಸ್ವಾಗತ.
ಅನುರಾಗ್ ಜಿ, ಪ್ರಭಾಕರ್ ಭಟ್ ಜಿ ಅವರಿಗೆ ಅವರನ್ನ ಹೊಗಳುವುದಕ್ಕಿಂತಲೂ ಭಾರತ ಮಾತೆಯನ್ನ ಹೊಗಳಿದ್ರೆ ಇನ್ನಷ್ಟು ಶಕ್ತಿ, ಇನ್ನಷ್ಟು ಖುಷಿ ಅವರಿಗೆ. ಬಲೋ ಭಾರತ್ ಮಾತಾ ಕಿ, ಬಲೋ ಶ್ರೀರಾಮಚಂದ್ರ ಕಿ. ಸನ್ಮಾನ್ಯ ಡಾಕ್ಟರ್ ಪ್ರಭಾಕರ್ ಭಟ್ ಜಿ ಅವರು ವೇದಿಕೆಗೆ ಬರಬೇಕು, ಸಹಜ ರೈ ಅವರನ್ನ ಕರೆದುಕೊಂಡು ಬರಬೇಕು. ಜೊತೆಗೆ ರಂಜನ್ ಪೂಂಜಾ ಉದ್ಯಮಿಗಳು ಹಾಗೇನೆ ಸುಧನ್ವ ಆಚಾರ್ಯ ಉದ್ಯಮಿಗಳು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಮತ್ತೊಮ್ಮೆ ಈ ವೇದಿಕೆಗೆ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ಜಿ ಅವರನ್ನ ಸ್ವಾಗತಿಸಿಕೊಳ್ಳುತ್ತಾ, ವಿಖ್ಯಾತ್ ಹೇಳಿದ ಹಾಗೆ ಅವರಿಗಿಂತ ಜಾಸ್ತಿ ಭಾರತ ಮಾತೆಯ ಮೇಲೆ ಪ್ರೀತಿ. ಬಹುಶಃ ವಿಜಯ ಸಾಮ್ರಾಟ್ ಪುತ್ತೂರು ಕೂಡ ಈ ಕಾರ್ಯಕ್ರಮವನ್ನ ಭಾರತ ಮಾತೆಗೆ ಪುಷ್ಪಾರ್ಚನೆಯನ್ನ ಮಾಡುವ ಮುಖಾಂತರ ಸಕಲ ಗೌರವಗಳನ್ನ, ನಮನಗಳನ್ನ ನಮ್ಮ ಮಾತೆ ಭಾರತಿಗೆ ಸಲ್ಲಿಸಿ ಕಾರ್ಯಕ್ರಮವನ್ನ ಪ್ರಾರಂಭಿಸಿದೆ. ಇದೀಗ ವೇದಿಕೆಯಲ್ಲಿ ಇರುವಂತಹ ತಂಡ ಮುರಳಿ ಬ್ರದರ್ಸ್ ಟೈಗರ್ಸ್ ಟ್ರೂಪ್, ಈ ತಂಡಕ್ಕೆ ಸ್ಮರಣಿಕೆಯನ್ನು ನೀಡೋದಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಜೊತೆ ಆಗ್ತಾ ಇದ್ದಾರೆ, ಸುಧನ್ವ ಆಚಾರ್ಯರ ಜೊತೆ ಆಗ್ತಾ ಇದ್ದಾರೆ. ಅದ್ರ ಜೊತೆಗೆ ರಂಜನ್ ಪೂಂಜಾ ಅವರು ವೇದಿಕೆಯಲ್ಲಿದ್ದಾರೆ.
ಎಸ್, ಸುಧನ್ವ ಆಚಾರ್ಯ.
ಬಹುಶಃ ಇದೊಂದು ಮಾತನ್ನ ಹೇಳಬೇಕು, ಇಲ್ಲಿ ನಡೆಯುವಂತಹ ಎಲ್ಲ ಹುಲಿಗಳ ಕೂಟಗಳೇನಿದೆ, ಈ ಪಿಲಿಗೊಬ್ಬು ಏನಿದೆ, ಇಂತಹದ್ದೆಲ್ಲವೂ ಕೂಡ ಅದೆಷ್ಟೋ ವರ್ಷಗಳ ಹಿಂದೆ ಡಿಗ್ಗರ್ಸ್ ಇಂಡಿಯಾ ಅನ್ನುವಂಥ ಒಂದು ಸಂಸ್ಥೆಯ ಪ್ರಮುಖರಾಗಿದ್ದುಕೊಂಡು ಮಾಡಿದಂತಹ ಒಂದು ಹೆಗ್ಗಳಿಕೆ ರಂಜನ್ ಪೂಂಜರ್ ಅವರಿಗೆ ಸಲ್ಲುತ್ತೆ. ಹಾಗಾಗಿ ಅವರಿಗೆ ಜೋರಾದ ಚಪ್ಪಾಳೆಯ ಸ್ವಾಗತವನ್ನ ಕೋರಬೇಕು. ಒಂಜಿ ಕಾಲಡು ಕುಡ್ಲಡೆ ಪಿಲಿಕಿಲೇನೆ ಇಂಚನೆ ಕೂಟ ಮಲ್ಪಾದ್ ನಲ್ಪಾದ್ ಚಿತ್ರ ಹಿರಿಯಕುಲು ವೇದಿಕೆ ಒಟ್ಟು ಸೇರೊಂದು ಮುರಳಿ ಬ್ರದರ್ಸ್ ಟೈಗರ್ಸ್ ಟ್ರೂಪ್ ಪುತ್ತೂರು ಮಕ್ಕಳಿಗೆ ಪದಕದ ಪಾಡುವ ಮುಖಾಂತರ ಐದು ಒಟ್ಟಿಗೆ ಸ್ಮರಣಿಕೆಯನ್ನು ಕೊರತು ವಿಜಯ ಸಾಮ್ರಾಟ್ ಪುತ್ತೂರು ರಿಜಿಸ್ಟರ್ಡ್ ಅಂಚನೆ ಪುತ್ತೂರುದ ಪಿಲಿಗೊಬ್ಬುದ ಈ ವೇದಿಕೆದ ಮರ್ಯಾದೆನೆ ಗೌರವವನ್ನು ಆ ತಂಡಕ್ಕೆ ಸಲ್ಲಿಸ ಒಂದುಲ್ಲೇರು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷಗಳು ಈ ವಿಜಯ ದಶಮಿಗೆ ತುಂಬುವ ಸಂದರ್ಭದಲ್ಲಿ ಪಿಲಿಗೊಬ್ಬು ಸೀಸನ್ 3ರ ವೇದಿಕೆಯಲ್ಲಿ ಹಿಂದೂ ಹೃದಯ ಸಾಮ್ರಾಟ್ ಸಾಕಷ್ಟು ಜನರ ಹಿಂದುತ್ವದ ವಿಚಾರದಲ್ಲಿ ಹೆಜ್ಜೆಯನ್ನ ಇಡೋದಕ್ಕೆ ಒಂದು ಮುಖ್ಯವಾಗಿರುವ ಕಾರಣಕರ್ತರು, ಹಾಗೇನೆ ಸಂಘದ ಶಿಕ್ಷಣವನ್ನ ಪಡೆಯುವುದಕ್ಕೂ ಕೂಡ ಅವರ ನಿರರ್ಗಳವಾಗಿರುವಂತಹ ಮಾತು ಜ್ಞಾನ ಭಂಡಾರದ ಮೂಲಕ ಈ ಕರಾವಳಿಯಲ್ಲಿ ಹಿಂದುತ್ವದ ಕಿಚ್ಚನ್ನ ಹಚ್ಚಿರುವ ನಮ್ಮೆಲ್ಲರ ಪ್ರೀತಿಯ ಹಿರಿಯರಾಗಿರುವಂತಹ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಜಿ ಅವರಿಗೆ ಒಂದು ಜೋರಾದ ಕೈ ಚಪ್ಪಾಳೆಯನ್ನ ಕೊಡಬೇಕು. ಆ ಭಗವಂತ ಇನ್ನಷ್ಟು ಆಯುಷ್ಯ ಆರೋಗ್ಯ ಭಾಗ್ಯವನ್ನ ಅವರಿಗೆ ಕರುಣಿಸ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ತಂಡಕ್ಕೆ ಗೌರವದ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ.
ವೇದಿಕೆಯಲ್ಲಿರುವಂತಹ ನಮ್ಮ ಅತಿಥಿಗಳು ಪುತ್ತೂರಿನ ಭಾಗದ ಖ್ಯಾತ ಉದ್ಯಮಿಗಳು ಸುಧನ್ವ ಆಚಾರ್ಯ, ಇವರಿಗೂ ಕೂಡ ನಾವು ಕೃತಜ್ಞತೆಗಳನ್ನು ಅರ್ಪಿಸಿಕೊಳ್ತಾ ಇದ್ದೇವೆ. ಹಾಗೆ ಶ್ರೀಯುತ ರಂಜನ್ ಪೂಂಜಾ ಅವರು ಕೂಡ ವೇದಿಕೆಯಲ್ಲಿ ನಮ್ಮ ಜೊತೆಗೆ ಜೊತೆಯಾಗಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಹಾಗೆ ಈ ಎಲ್ಲರ ಅತಿಥಿ ಗಣ್ಯರ ಸಮ್ಮುಖದಲ್ಲಿ ಮುರಳಿ ಬ್ರದರ್ಸ್ ಟೈಗರ್ಸ್ ಟ್ರೂಪ್ ಪುತ್ತೂರು ಇವರಿಗೆ ಕೃತಜ್ಞತೆಗಳು.
ಎಸ್, ನಮ್ಮ ಈ ವೇದಿಕೆಗೆ ಬಂದು ಈ ವೇದಿಕೆಯ ಕಳೆಯನ್ನೇ ಹೆಚ್ಚಿಸಿಕೊಟ್ಟಿರುವಂತಹ ಡಾಕ್ಟರ್ ಪ್ರಭಾಕರ್ ಭಟ್ಜಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸಬೇಕು ಅಂತ ಕೇಳಿಕೊಳ್ತಾ ಇದ್ದಾನೆ.
ಎಲ್ಲರಿಗೂ ಜೈ ಶ್ರೀರಾಮ್. ವಿಜಯ ಸಾಮ್ರಾಟ್ ಈ ಸಂಸ್ಥೆ ವತಿಯಿಂದ ನಡೀತಾ ಇರುವಂತಹ ನಮ್ಮ ಕರಾವಳಿಯ ಒಂದು ಸಂಸ್ಕೃತಿಯ ದ್ಯೋತಕವಾಗಿರುವಂಥ ಪಿಲಿಗೊಬ್ಬು ಇವತ್ತು ನಡೀತಾ ಇದೆ. ಸಹಜವಾಗಿಯೇ ಆಗಬೇಕಾದಂಥ ಕಾರ್ಯ ಸಹಜರೈಯವರೇ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ, ಯಾಕಂದ್ರೆ ಆರ್ಟಿಫಿಷಿಯಲ್ ಅಲ್ಲ ಅಂತ, ಸಹಜ ಅಂದರೆ ಅದು ಯಾವಾಗಲೂ ಇರುವಂಥದ್ದು ಅಂತ. ಅದಕ್ಕೋಸ್ಕರ ನಮ್ಮ ಸಂಸ್ಕೃತಿಯನ್ನು ಉಳಿಸುವಂಥ ಭಾರಿ ಅವಶ್ಯಕತೆ ಇದೆ. ಸಂಸ್ಕೃತಿಯ ಮೇಲೆ, ಧರ್ಮದ ಮೇಲೆ, ನಮ್ಮ ಮೌಲ್ಯಗಳ ಮೇಲೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಆಘಾತ ನಡೀತಾ ಇರುವಂಥ ಈ ಸಂದರ್ಭದಲ್ಲಿ ನಮ್ಮ ಬೇರು, ನಮ್ಮ ಸಂಸ್ಕೃತಿಯಿಂದ ನಮ್ಮ ಬೇರು, ಅದಕ್ಕೋಸ್ಕರ ಬೇರಿಗೆ ಶಕ್ತಿ ತುಂಬುವಂಥ ಕೆಲಸ. ಅದಕ್ಕೆ ನಮ್ಮ ನಾಡಿನಲ್ಲಿ ಇದು, ನಾನು ಚಿಕ್ಕಂದಿನಲ್ಲಿ ಇರುವಾಗಲೂ ಹುಲಿ ವೇಷಗಳು ಬರ್ತಾ ಇತ್ತು. ಒಂದು ಇದರ ಮೇಲೆ ಕೂತ್ಕೊಂಡು ಅವರ ಆ ಲಟ್ಟೆ ಮೇಲೆ ಕೂತ್ಕೊಂಡೆಲ್ಲ ಬರ್ತಾ ಇರುವಂಥದ್ದು ನೋಡಿದೆ. ಈಗ ಅದಿಲ್ವಾ ಅಂತ ಉಂಟಾ? ಇದರಲ್ಲಿ ಉಂಟಾ? ಹಾ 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 ಸರಿ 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 ಸರಿ. ಆ ರೀತಿಯ ಒಂದು ಪ್ರದರ್ಶನ, ಒಟ್ಟು ಮನರಂಜನೆ ಇರಬೇಕು. ಆಮೇಲೆ ನಮಗೆ ಕಾಡಿನ ಪ್ರಾಣಿಗಳ ಜೊತೆಯಲ್ಲಿ ಒಂದು ಸಂಬಂಧ ಬೆಳಿಬೇಕು ಅಂತ. ಇವತ್ತು ಕಾಡಿನ ಪ್ರಾಣಿಗಳು ಯಾಕೆ ಇರೋದಂದ್ರೆ ಅದು ಗುಂಡು ಹೊಡೆದು ಮಾಂಸ ಮಾಡಿ ತಿನ್ನುವುದು ಅಷ್ಟೇ ಅಲ್ಲ ಅಂತ. ಕಾಡಿನಲ್ಲಿ ಕಾಡಿದ್ದರೆ ಕಾಡಿನಲ್ಲಿ ಪ್ರಾಣಿಗಳಿದ್ದರೆ ಪರಿಸರ ಉಳಿತದೆ ಅಂತ. ಅದಕ್ಕೆ ಪರಿಸರವನ್ನು ಉಳಿಸುವಂಥ ಒಂದು ದೊಡ್ಡ ಅವಶ್ಯಕತೆಯೂ ಇದೆ. ಅದಕ್ಕೋಸ್ಕರ ಆ ಚಿಂತನೆಯ ಜೊತೆಯಲ್ಲಿ, ಅಂದರೆ ಇದಕ್ಕೆ ಸ್ವದೇಶಿ ಚಿಂತನೆ ಅಂತ ನರೇಂದ್ರ ಮೋದಿಯವರು ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದಾರೆ. ಆ ಸ್ವದೇಶಿ ಚಿಂತನೆಯಲ್ಲಿ ನಾವಿರಬೇಕು ಅಂತ, ನಮ್ಮತನವನ್ನು ಬಿಟ್ಟುಕೊಡ್ಬಾರ್ದು ಅಂತ, ನಮ್ಮ ಮೂಲ ಚಿಂತನೆಯನ್ನು ಬಿಟ್ಟುಕೊಡ್ಬಾರ್ದು ಅಂತ. ಅದಕ್ಕೋಸ್ಕರ ಸ್ವದೇಶಿ ಹಿನ್ನೆಲೆಯಲ್ಲಿ ಸಹಜರಯ್ಯವರು ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಭಾರಿ ದೊಡ್ಡ ಪ್ರಮಾಣದಲ್ಲಿ ನೀವೆಲ್ಲ ಬಂದಿದ್ದೀರಾ. ಅವಿರು ನವನೀಶ್ ಶೆಟ್ಟರ್ ಇದ್ದಾರೆ. ಕರೆಕ್ಟ್. ಆಗಲಿ, ಅದು ಚರ್ಚೆ ನಡೀಲಿ ಅದು. ಆ ರೀತಿಯ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇರುವಂಥ ಸಹಜರಾಯಿ ಮತ್ತು ಅವರ ಗುಂಪಿನ ಎಲ್ಲರಿಗೂ ಮಾಲಿಂಗೇಶ್ವರ, ಅದರ ಜೊತೆಯಲ್ಲಿ ಹುಲಿವೇಷದಲ್ಲಿ ಭಾಗಿಯಾದಂಥ, ಅದಕ್ಕೆ ಪ್ರೇರಣೆ ಕೊಟ್ಟಂಥ ಎಲ್ಲ ಗುಂಪಿನ ಸದಸ್ಯರಿಗೂ ಮಾಲಿಂಗೇಶ್ವರ ಅನುಗ್ರಹ ಮಾಡಲಿ. ಎಲ್ಲರಿಗೂ ಶುಭವಾಗಲಿ. ವಂದೇ ಮಾತರಂ.
ಎಸ್, ನಮ್ಮ ಹಿರಿಯರಿಗೆ ಗೌರವದ ಸಮರ್ಪಣೆಯನ್ನ ಶ್ರೀಯುತ ಸಹಜರೈ ಬಳಜ ಇವರು ಸ್ಥಾಪಕಾಧ್ಯಕ್ಷರು ನೆರವೇರಿಸಿಕೊಡಬೇಕು ವಿಜಯ ಸಾಮ್ರಾಟ್ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇವೆ. ನೀವು ಬಂದಿರೋದೇ ನಮ್ಮ ಈ ಒಂದು ವೇದಿಕೆಗೆ ವಿಶೇಷವಾಗಿರುವಂತಹ ದೊಡ್ಡ ಶಕ್ತಿ. ಹಾಗಾಗಿ ಜೋರಾದ ಕೈ ಚಪ್ಪಾಳೆಯ ಮೂಲಕ ಪುತ್ತೂರು ಡಾಕ್ಟರ್ ಜಿ ಅವರಿಗೆ ಈ ಸಂದರ್ಭದಲ್ಲಿ ಗೌರವ ಸಲ್ಲಿಸಬೇಕು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.